ನಮ್ಮ ಇವತ್ತು
ಇವತ್ತು ಇದ್ಕಿದ ಬೇಳೆ ಸಾರು ಮಾಡ್ತಾ ಇದ್ದೀನಿ.
ಹೆಸರು ಕಾಳಿದೆ ಇಲ್ಲಿ.
ಅಲ್ಲ, ಹೆಸರು ಕಾಳ್ದು ಫೋಟೋ ತಗೊಂಡೆ ತಾನೆ ಇದ್ದೀನಿ.
ಹೆಸರು ಕಾಳು ಪಲ್ಯ.
ಹ್ಞೂ ಸೊ ನೋಡಿ, ಸ್ವಲ್ಪ ಇದು ಆಮೇಲೆ ಹೇಳ್ತೀನಿ.
ಇದ್ಕಿದ ಬೇಳೆ ಸಾರಾ?
ಕೂಗಿಸ್ಕೊತೀನಿ ಇವಾಗ. ಹೆಸರು ಕಾಳು ಹಿಟ್ಟು ಪಲ್ಯ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇದು
ಓಕೆ.
ಚಕ್ಕೆ, ಲವಂಗ, ಹುರಿಯೋದಕ್ಕೆ ಈರುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಒಂದು ಟೊಮೆಟೊ, ತೆಂಗಿನಕಾಯಿ.
ಹ್ಞೂ. ಹ್ಞೂ. ಹಾಂ. ಹಾಂ.
ಇದು ಹುರ್ಕೊಳ್ಳೋದಕ್ಕೆ.
ಹಾಂ.
ಆಯಿಲ್ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಈರುಳ್ಳಿ, ಇದ್ಕಿದ ಬೇಳೆ ಸಾರಿಗೆ ಒಂಚೂರು ಶುಂಠಿ,
ಹಲೋ.
ಒಂದು 5 ಮೆಣಸಿನ್ಕಾಯಿ,
ಹಲೋ. ಹಲೋ, ಹೇಳಮ್ಮ.
ನೋಡಿ, ಒಂದು ಸ್ವಲ್ಪ ತೆಂಗಿನಕಾಯಿ. ಇದೆಲ್ಲ ಹುರ್ಕೊಳ್ಳೋಕ್ಕೆ.
ಅದೇ ಮೊನ್ನೆ ಹೇಳಿದ್ನಲ್ಲಪ್ಪ.
ಇದೆಲ್ಲ ಬಾಡಿಸ್ಕೊಂಡ್ಮೇಲೆ
ಆಯ್ತು, ಬಂದಾಗ
ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಹುರ್ಕೋಬೇಕು ಬ್ರೌನ್ ಕಲರ್ ಬರೋವರೆಗೂ. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತೀನಿ. ಬ್ರೌನ್ ಕಲರ್ ಬಂದಿದೆಯಲ್ಲ, ಈ ಥರ ಹುರ್ಕೊಂಡ್ರೆ ತುಂಬ ಸಾರು ಹಸಿ ವಾಸನೆ ಬರೋಲ್ಲ, ಚೆನ್ನಾಗಿ ಬರ್ತದೆ ಸಾರು, ಟೇಸ್ಟಾಗಿರ್ತದೆ. ಇದೀನಿ ನಾನು ಇದ್ಕಿದ ಬೇಳೆ sambar ಮಾಡೋಕ್ಕೆ ಇವಾಗ ಒಂದು 3 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ, ಟೀ ಸ್ಪೂನ್ ಅಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ.
ಹನುಮಂತ ಏರ್ಪೋರ್ಟ್ ನಾವು. ಹೌದು, ಅವ್ರ ಅಣ್ಣ ಅವ್ರ ತಮ್ಮ ಇರೋದು ಇಲ್ಲೇ ನಮ್ಮ ಮನೇಲಿ ಬಂದಿದ್ದಾರೆ.
ನೋಡಿ, ಇದ್ಕಿದ ಬೇಳೆ ಸಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ತಾ ಇದ್ದೀನಿ ಇವಾಗ.
ಅವ್ರ ಕೆಲ್ಸಕ್ಕೆ ಬಂದರು. ಅವ್ರ ಅಣ್ಣಾರು ಅಲ್ಲಿರೋದು ಭಾನುವಾರ ಈ ಬ್ಯಾಂಗ್ಳೂರ್ ಅನುಕೂಲ ನೋಡೋರು.
ಚಿಕ್ಕದು 2 ಈರುಳ್ಳಿ ಆಗೋಷ್ಟು ನಾನು ತೊಗೊಂಡಿದ್ದೀನಿ ಅಷ್ಟೇ.
ಮೋಸ್ಟ್ಲಿ ಅವ್ರು ಈ ಕಡೆ ಕುಡಿಯೋರ್ ಕಡೆ ಬರ್ಬೇಕಲ್ಲ.
ನೋಡಿ, ಹುರ್ಕೋಬೇಕು ಚೆನ್ನಾಗಿ. ಇದು ಅಷ್ಟೇನೆ, ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು.
ಇಲ್ಲ, ನಮಗೆ ಬಾಡಿ ನಂಬರ್ ಆ ಹುಡುಗಿ ಫೋಟೋ ಕಳ್ಸ್ತಾರ.
ಇದು ತಗೊಳ್ಳೆ ಅಲ್ವಾ, ಇವಾಗ ಅವರೇಕಾಳು ಸೀಸನು, ಅದಕ್ಕೆ ನಾನು ಇದ್ಕಿದ ಬೇಳೆ ಮಾಡ್ತಾ ಇದ್ದೀನಿ.
ಅವರೆಲ್ಲ ಡೀಟೇಲ್ಸ್ ಹೇಳ್ಕೊತಿದ್ದಾರೆ, ನೋಡಿ ಫೋನ್ ಮಾಡಿ. ಇದ್ದೀನಿ.
ಎಷ್ಟು ಬೇಕಷ್ಟು ಅದು ಇದ್ರಲ್ಲಿ ಇವಾಗ ಹಾಕೊಂಡು ಹುರಿದ್ರೆ ಚೆನ್ನಾಗಿ ಉಪ್ಪು ಹಿಡಿತದೆ ಅದ್ರಲ್ಲಿ ಕಾಳಲ್ಲಿ. ನಾ ಹಾಕೊತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಒಂದು ಟೊಮೆಟೊ, ಕೊತ್ತಂಬರಿ.
ಪ್ಯಾಕೇಜ್ ಅಂದ್ರೆ ವರ್ಷದ ಪ್ಯಾಕೇಜ್ ಇದು.
ನೋಡಿ, ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಧನಿಯಾ ಪುಡಿ ಹಾಕ್ತಾ ಇದ್ದೀನಿ ನೋಡಿ ನಾನು. ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮಾಡಿಲ್ಲ ಅದು, ಅದೇ ಪಾತ್ರೆಯಲ್ಲಿ ನಾನು ಈಗ ಹೆಸ್ರು ಕಾಳು ಪಲ್ಯ ಮಾಡ್ತಾ ಇದ್ದೀನಿ.
ಓಕೆ. ಹಿಂಗ.
ಒಂದು 4 ಮೆಣಸಿನ್ಕಾಯಿ ಹಾಕಿ, ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾ ಇರೋದಕ್ಕೆ 2 ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ದಪ್ಪ ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಆಮೇಲೆ ಇದು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ತೀನಿ. ಇವೆಲ್ಲ ಪಲ್ಯ ಒಗ್ಗರಣೆ ಮಾಡಿದ್ಮೇಲೆ
ಫೋಟೋ ಕಳ್ಸೋಣ ಅದು.
ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೊಂಚೂರು ಈರುಳ್ಳಿಗೆ ಎಷ್ಟು ಬೇಕಷ್ಟು ಹಾಕ್ಕೊತಾ ಇದ್ದೀನಿ, ಅಷ್ಟು ಉಪ್ಪು ಹಾಕ್ಬಿಡ್ತದೆ ಅಷ್ಟೇ.
ಶಶಿ, ಕಳ್ಸ್ಕೊತೀಯ ನೀನು?
ಬ್ರೌನಿಶ್ ಬರೋರ್ಗೆ ಹುರ್ಕೊಂಡಿದ್ದೀನಿ. ಹಾಂ, ಈಗ ನೋಡಿ ಒಂಚೂರು ಕೊತ್ತಂಬರಿ ಹಾಕ್ತಾ ಇದ್ದೀನಿ ಹೆಸರು ಕಾಳು ಪಲ್ಯಕ್ಕೆ, ಒಂಚೂರು ಕಾಯಿ ತುರಿ. ಸ್ವಲ್ಪನೇ ಮಾಡ್ತಾ ಇರೋದು, ಅದಕ್ಕೆ ಇಷ್ಟೇ ಹಾಕ್ಕೊಂಡಿದ್ದೀನಿ ಎಲ್ಲನೂ. ಒಂದು ಈರುಳ್ಳಿ, ಒಂಚೂರು ಕೊತ್ತಂಬರಿ, ಒಂದೇ ಒಂಚೂರು ತೆಂಗಿನಕಾಯಿ ತುರಿ. ಇಷ್ಟು ಕ್ವಾಂಟಿಟಿಗೆ ಸಾಕು, ಒಂದು ಈರುಳ್ಳಿ ಸಾಕು, 2 ಮೆಣಸಿನ್ಕಾಯಿ ಸಾಕು, ಒಂಚೂರು ಕೊತ್ತಂಬರಿ, ತೆಂಗಿನಕಾಯಿ ತುರಿ. ನೋಡಿ, ಈ ಥರ ಹುರ್ಕೊಂಡೆ ನಾನು ಅವಾಗಿಂದ. ಇವಾಗ ರುಬ್ಕೊಂಡಿದ್ದು ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ, ರುಬ್ಬಿದೆಲ್ಲ ಮಸಾಲೆ ಉಯ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ತೊಳೆದ್ಬಿಟ್ಟು ಆ ನೀರು ಹಾಕ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಹಾಕಬೇಕು, ಗಟ್ಟಿ ಇದೆ.
ನೋಡಿ, ನೀರು ಹಾಕ್ತಾ ಇದ್ದೀನಿ ನಾನು. ಸಾಕಷ್ಟು ನೀರು ಹಾಕ್ಕೊಂಡ್ರೆ ಮುದ್ದೆಗೆ ಮುದ್ದೆ ಮಾಡ್ಕೊತೀವಿ ಇಕ್ಕಿದ ಬೇಳೆ ಸಾರು. ನಾನೀಗ ನೋಡಿ, ಈ ಹದದಲ್ಲಿದ್ದರೆ ಸಾಕು, ಅಂದರೆ ಸಾಕು. ಇದು ಕುಕ್ಕರ್ ಮುಚ್ತಾ ಇದ್ದೀನಿ ನಾನು. ಎರಡು ಕುಗ್ಸಿದ್ದೀನಿ ನಾನು.
ಓಕೆ.
ವಿಸಿಲ್ ತೆಗ್ದೆ, ಕುಕ್ಕರ್ ಮುಸ್ಲ ತೆಗಿತಾ ಇದ್ದೀನಿ. ವಾ, ಎಲ್ಲ ಮೇಲೆ ಬಂದೈತೆ ಕಲರ್ಸ್. ಈ ಥರನೇ ಬೇಯಬೇಕು ನೋಡಿ. ನೋಡಿದ್ರ, ಬೇಳೆಕಾಳು ಏನು ತುಂಬ ನುಣ್ಣಗಾಗಿಲ್ಲ.
Okay okay, bye bye.
ಈ ಥರ ಆಗಬೇಕು.
ಗಮ್ ಅಂತಿದೆ ಆದರೆ.
ಆಹಾ, ಗಮ್ಮಂತ ಇದೆ.